ಈ ಥರ ಗ್ಲಾಸ್ಗೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಬೆಳಗ್ಗೆ ನಾವು ಒಂದ್ಸರಿ ಇದನ್ನ ಕುಡಿದ್ರೆ ನಮಗೆ ತ್ರೀ ಫೋರ್ ಅವರು ಹಸಿವೇ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ಹಾಯ್ ಫ್ರೆಂಡ್ಸ್, ಸ್ಮೂತಿ ರೆಸಿಪಿ ಇದು ಶುಗರ್ನ ಕಂಟ್ರೋಲ್ ಮಾಡುತ್ತೆ, ಆಮೇಲೆ ಸುಸ್ತು, ಆಮೇಲೆ ನಮಗೆ ಈಗ ಹಿಮೋಗ್ಲೋಬಿನ್ ಎಲ್ಲ ಕಡಿಮೆ ಆಗಿರುತ್ತೆ ಅಲ್ವ, ಇದಕ್ಕೆಲ್ಲ ತುಂಬ ಒಳ್ಳೆಯದಾಗಿರುವ ರೆಸಿಪಿ. ಇದನ್ನು ನಾನು ಹೇಗೆ ಮಾಡೋದು, ಆಮೇಲೆ ಯಾವಾಗ ಸೇವನೆ ಮಾಡೋದು ಎಲ್ಲ ಹೇಳ್ತೀನಿ. ದಯವಿಟ್ಟು ಯಾರು ಸ್ಕಿಪ್ ಮಾಡದೆ ಪೂರ್ತಿ ವೀಡಿಯೋನ ನೋಡಿ. ಪೂರ್ತಿ ವಿಡಿಯೋ ನೋಡಿದ ಮೇಲೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಇವಾಗ ಈ ಸ್ಮೂತಿನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇವಾಗ ನಾನು ರಾಗಿ ಹಸಿ ಹಿಟ್ಟನ್ನ ತಗೊಂಡಿದ್ದೀನಿ. ಇಲ್ಲಾಂದರೆ ರಾಗಿನೂ ತೊಗೋಬೋದು. ಒಂದು ಅರ್ಧ ಗಂಟೆ ನೆನೆಸ್ಬಿಟ್ಟು ಇದನ್ನು ನಾವು ಪೇಸ್ಟ್ ಥರ ಮಾಡ್ಕೋಬೇಕು. ಇಲ್ಲಾಂದರೆ ಹಸಿ ಹಿಟ್ಟು ತಗೊಂಡ್ರೂ ಆಗತ್ತೆ. ಇವಾಗ ನೋಡಿ ಈ ಹಸಿ ಹಿಟ್ಟನ್ನ ಒಂದು, ಇದು ಚಿಕ್ಕದಾಯಿತು, ಸ್ವಲ್ಪ ದೊಡ್ಡ ಪಾತ್ರೆಗೆ ಎಷ್ಟು ಬೇಕು ನಿಮಗೆ, ಒಂದು ಮಂತ್ ಆದರೂ ಇದನ್ನ ನೀವು ಇಟ್ಕೋಬೋದು ಫ್ರಿಜ್ಜಲ್ಲಿ ರೆಡಿ ಮಾಡಿಕೊಂಡು. ಎಷ್ಟು ಬೇಕಾ ಅಷ್ಟು ತಗೊಳ್ಳಿ. ನೋಡಿ ನಾನು ಸಾಕು ಇಷ್ಟು. ಇದಕ್ಕೆ ನೀರು ಹಾಕ್ತಾಯಿದ್ದೀನಿ. ರಾಗಿ ತೊಗೊಂಡ್ರೆ ಏನು ಮಾಡಬೇಕು, ಚೆನ್ನಾಗಿ ತೊಳೆದು ಒಂದು ಅರ್ಧ ಗಂಟೆ ನೆನೆಸ್ಬಿಟ್ಟು ಅದನ್ನು ನೀವು ಮಿಕ್ಸಿಗೆ ಹಾಕೋಬೇಕು. ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡ್ಕೋಬೇಕು. ಈಗ ಇದು ಹಸಿ ಹಿಟ್ಟಲ್ವ, ಹಾಗಾಗಿ ನಾನು ಹೀಗೆ ಡೈರೆಕ್ಟಾಗಿ ಕಲಿಸ್ಕೊತಾ ಇದ್ದೀನಿ. ತುಂಬ ಹೆಲ್ಪ್ಫುಲ್ಲು. ನನಗೆ ಒಬ್ಬರು ಡಾಕ್ಟ್ರೇ ಹೇಳಿದ್ದು ಇದು. ಬೆಳಗ್ಗೆ ಮಾರ್ನಿಂಗ್ ತಿಂಡಿಗೆ, ಇಲ್ಲಾಂದರೆ ಸಂಜೆ ಹೊತ್ತು ಊಟ ಮಾಡದೆ ಇದನ್ನೇ ತಿನ್ಕೋಬೋದು, ಕುಡ್ಕೋಬೋದು ನಾವು ಸ್ಮೂತಿನ. ನಮಗೆ ಈಗ ಪೀರಿಯಡ್ಸ್ ಟೈಮಲ್ಲೆಲ್ಲ ಇದು ಆಗ್ತಾ ಇರುತ್ತಲ್ವ, ಅದೆಲ್ಲ ಕಡಿಮೆ ಆಗುತ್ತೆ. ಶುಗರ್ ಬಿ ಪಿ ಇರೋರ್ಗೆ ಒಳ್ಳೆಯದು. ರಾ ಎಲ್ರಿಗೂ ಗೊತ್ತಿರೋ ಹಾಗೆ ರಾಗಿಲಿ ತುಂಬ ಒಳ್ಳೆಯ ಅಂಶಗಳಿದ್ದಾವೆ. ಹಾಗಾಗಿ ನಾವು ಇದನ್ನ ಡೈಲಿ ನಮ್ಮ ಆಹಾರದಲ್ಲಿ ಸ್ವಲ್ಪ ಸ್ವಲ್ಪ ಯೂಸ್ ಮಾಡಿಕೊಂಡ್ರೆ ಒಳ್ಳೆಯದಲ್ವ. ನೋಡಿ ಈಗ ಇದಾಗಿದೆ. ಇದನ್ನು ಸೋಸ್ಕೋಬೇಕು. ಇದು ಗಂಟು ಇಲ್ಲದೆ ಇರೋ ಥರ ಕಲಿಸ್ಕೊಂಡು ಇನ್ನೊಂದು ಪಾತ್ರೆಗೆ ನಾವು ಸೋಸ್ಕೋಬೇಕು. ಅಂದರೆ ಅದು ಬ್ಲ್ಯಾಕ್ ಬ್ಲ್ಯಾಕ್ ಏನಿರುತ್ತೆ ಅಲ್ವಾ, ಅದು ಅಲ್ಲೇ ನಿಂತ್ಕೊಳ್ಳುತ್ತೆ ಅಂತ. ಸ್ವಲ್ಪ ಸ್ವಲ್ಪ ಹಾಕಿ ಸ್ಪೂನಲ್ಲಿ ಸೋಸ್ಕೋಬೇಕು. ನೋಡಿ ಗಂಟಿರೋದೆಲ್ಲ ಮೇಲೆ ನಿಂತ್ಕೊಳ್ಳುತ್ತೆ. ನೋಡಿ ಈ ಥರ ಸ್ಪೂನಲ್ಲಿ ನಾವು ಇದು ಮಾಡಿಕೊಂಡಾಗ ನಮಗೆ ರಾಗಿ ಹಾಲು ಮಾತ್ರ ಸಿಗತ್ತೆ, ಅದರ ಸಿಪ್ಪೆ ಎಲ್ಲ. ಇದು ನಾನು ಮನೆಯಲ್ಲೇ ಮಾಡಿಸಿರೋ ರಾಗಿ ಹಸಿ ಹಿಟ್ಟು, ಹಾಗಾಗಿ ತಗೊಂಡಿದ್ದೀನಿ. ಪಾಕೆಟೆಲ್ಲ ಜಾಸ್ತಿ ತಗೊಳಕ್ಕೆ ಹೋಗಬೇಡಿ, ರಾಗಿ ಇದ್ದರೆ ರಾಗಿನೇ ಯೂಸ್ ಮಾಡ್ಕೊಳ್ಳಿ.
ನೋಡಿ, ಈ ಥರ ಎಲ್ಲ ಹಾಲು ತಗೋತೀನಿ ನಾನು, ಇದೆಲ್ಲ ಸೋಸ್ಕೋತೀನಿ ಇವಾಗ. ನೋಡಿ, ಈ ಥರ ಎಲ್ಲ ಸೋಸ್ಕೊಂಡೆ ನಾನು. ಇನ್ನೂ ಎಷ್ಟು ಮಿಕ್ಕಿದೆ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಎಷ್ಟು ಬರುತ್ತೆ ಅಷ್ಟನ್ನು ಕ್ಲೀನಾಗೆಲ್ಲ ಸೋಸ್ಕೋಬೇಕು. ಅದು ಮೇಲೆ ಸಿಪ್ಪೆ ಇರುತ್ತೆ ಅಲ್ವಾ, ಅದು ಬೇಗ ಇದು ಆಗಲ್ಲ. ನೋಡಿ, ಇಷ್ಟು ಹಾಲು ಸಿಕ್ತು ನನಗೆ. ನೋಡಿ, ವಾವ್, ಎಷ್ಟು ನೈಸಾಗಿ ಅದು ಹಾಲು ಥರ ಬರುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ನೋಡಿ, ಒಂದು ಪಾತ್ರೆನ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ, ಅದಕ್ಕೆ ನೀರು ಹಾಕೋತಾ ಇದ್ದೀನಿ. ನೋಡಿ, ಸ್ವಲ್ಪ ನೀರು ಹಾಕ್ಕೊಂಡು ಇದೇ ನಾವು ಹಾಲು ತೆಗ್ದಿಟ್ಕೊಂಡಿದ್ದೀವಿ ಅಲ್ವಾ, ಇದನ್ನು ಅದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಚೆನ್ನಾಗಿದ್ದನ್ನ ಮೀಡಿಯಮ್ ಫ್ಲೇಮಲ್ಲೇ ನಾವು ಕುದಿಸ್ಕೋಬೇಕು ಗಟ್ಟಿ ಆಗೋ ತನಕ. ಇದನ್ನು ನಾವು ಕೈ ಬಿಡ್ದಂಗೆ ಇದು ಮಾಡ್ಕೋಬೇಕು, ಏನಕ್ಕಂದರೆ ಇಲ್ಲಾಂದರೆ ತಳ ಹಿಡ್ಕೊಂಡು ಬಿಡತ್ತೆ. ನೋಡಿ, ಅದು ಹೆಂಗಿತ್ತು ಈಗ ಹೆಂಗೆ ಗಟ್ಟಿ ಆಗ್ತಾಯಿದೆ. ಇನ್ನೂ ಗಟ್ಟಿ ಆಗಬೇಕು. ನೋಡಿ ಹೆಂಗೆ ಬರ್ತದೆ. ತಿರ್ಸ್ತಾ ಇರಬೇಕು, ಇಲ್ಲಾಂದರೆ ಕೆಳಗಡೆ ಹಿಡ್ಕೊಂಡು ಬಿಡುತ್ತೆ ತಳ. ಇದು ನೋಡಿ, ಈಗ ನಮ್ಮದು ರಾಗಿದು ರೆಡಿ ಆಗಿದೆ. ನೋಡಿ, ಇದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು ಈಗ. ಅಷ್ಟೊತ್ತಿಗೆ ನಾವು ನೋಡಿ, ಅಷ್ಟೊತ್ತಿಗೆ ನಾನು ಬೀಟ್ರೂಟು ಕ್ಯಾರೆಟ್ ತೊಗೊಂಡಿದ್ದೀನಿ. ಅರ್ಧ ಅರ್ಧನೇ ತೊಗೋತೀನಿ ಸಾಕು. ಅದನ್ನು ಈಗ ಚೆನ್ನಾಗಿ ನಾವು ಮೇಲಿನ ಸಿಪ್ಪೆ ತೆಗಿಬೇಕು. ಅಷ್ಟೊತ್ತಿಗೆ ನಮ್ಮದು ರಾಗಿ ಇದು ತಣ್ಣಗಾಗತ್ತೆ. ಈಗ ಶುಗರು ಎಲ್ಲ ಜಾಸ್ತಿ ಇರುತ್ತೆ ಅವ್ರಿಗೆಲ್ಲ ಈ ಥರ ಬೆಳಗ್ಗೆ ಬೆಳಗ್ಗೆ ನಾವು ತಿಂಡಿಗೆ ಸ್ಮೂತಿ ಕುಡಿದ್ರೆ ಶುಗರೆಲ್ಲ ಕಂಟ್ರೋಲ್ ಬರುತ್ತೆ, ಬಿ ಪಿ ಕಂಟ್ರೋಲ್ ಬರುತ್ತೆ. ಆಮೇಲೆ ಸುಸ್ತು, ನನಗೆ ಡಾಕ್ಟ್ರ್ ಸಜೆಷನ್ ಮಾಡಿರೋದು ಸುಸ್ತಿತ್ತು. ನೀವು ನನ್ನ ವೀಡಿಯೋ ನೋಡೋರಿಗೆ ಗೊತ್ತಾಗಿರ್ಬೇಕು, ನಾನು ಹೋದ ವೀಕಲ್ಲಿ ಸ್ವಲ್ಪ ಹುಷಾರಿಲ್ಲ ಹುಷಾರಿಲ್ಲ ಅಂತಂತ ಇದ್ದೆ. ಆ ಟೈಮಲ್ಲಿ ನನಗೆ ಡಾಕ್ಟ್ರು ಹೇಳಿದ್ದು ಈ ಥರ ಮಾಡ್ಕೊಂಡು ಕುಡೀರಿ, ಸುಸ್ತು ಕಡಿಮೆ ಆಗತ್ತೆ ಅಂತ.
ನಾನು ಒಂದ್ಸರಿ ಸ್ವಲ್ಪನೇ ಮಾಡಿಕೊಂಡಿದ್ದೆ. ಅಂದರೆ ಈಗ ಯಾವುದೇ ಏನಾದರೂ ನಾವು ಮೊದಲು ಮಾಡ್ಕೋಬೇಕಾದ್ರೆ ಅಯ್ಯೋ ನಮಗೆ ಕುಡಿಯೋಕ್ಕಾಗತ್ತೆ ಇಲ್ವ, ಏನಕ್ಕೆ ಎಲ್ಲ ಪದಾರ್ಥ ವೇಸ್ಟ್ ಮಾಡೋದಂತ. ಅದು ಖಾಲಿ ಆದಮೇಲೆ ಮತ್ತೆ ಮಾಡ್ತಾಯಿದ್ನಲ್ಲ, ಅದಕ್ಕೆ ನಿಮ್ಮ ಜೊತೆ ವೀಡಿಯೋ ಶೇರ್ ಮಾಡಿಕೊಂಡೆ. ತುಂಬ ಜಲ್ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ. ಯಾರಿಗಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗ ನಾನು ಅರ್ಧ ಬೀಟ್ರೂಟ್ನ ಕಟ್ ಮಾಡಿ ತೊಗೊಂಡಿದ್ದೀನಿ. ಎಲ್ಲರೂ ಮನೇಲಿ ಈಗ ಜಾಸ್ತಿ ಶುಗರು ಪೇಷಂಟ್ ಇದ್ದೇ ಇರ್ತಾರೆ. ಈಗ ಅರ್ಧ ಕ್ಯಾರೆಟ್ ತಗೋತಾ ಇದ್ದೀನಿ. ಆಮೇಲೆ ಇವಾಗಿನ ಜನ್ರೇಷನಲ್ಲಿ ಫುಡ್ಡಿಂದನೇ ಏನೋ ಹುಷಾರು ತಪ್ಪೋದು, ಸುಸ್ತು, ಅದು ಇದು ಎಲ್ರಿಗೂ ಇದ್ದೇ ಇರುತ್ತೆ. ಶುಗರ್ ಇದೆ ಅನ್ ಇರೋರ್ಗಂತಷ್ಟೇ ಅಲ್ಲ, ತುಂಬ ಜನಕ್ಕೆ ಈಗಿನ ಇದರಲ್ಲಿ ಯಾರು ನಾವು ಇಲ್ಲ ಎಲ್ಲ ಚೆನ್ನಾಗಿದ್ದೀನಿ ಅನ್ನೋ ಜನ ತುಂಬ ಕಡಿಮೆ ಈಗ. ನೋಡಿ, ಇದನ್ನು ಕ್ಯಾರೆಟ್ನ ಮತ್ತು ಬಿಟ್ರೂಟ್ನ ಈಗ ನಾನು ಮಿಕ್ಸಿಗೆ ಹಾಕ್ಕೋತೀನಿ. ಪೀಸ್ ಮಾಡಿ ಎರಡು ಮಿಕ್ಸ್ ಮಾಡೇ ಹಾಕೋತೀನಿ. ಆಮೇಲೆ ಇದಕ್ಕೆ ತುಂಬ ದಪ್ಪ ಇರೋರಾದರೆ ಚಿಯಾ ಸೀಡ್ಸ್ ಯೂಸ್ ಮಾಡ್ಕೋಬೋದು ಈ ಸ್ಮೂತಿಗೆ. ಚಿಯಾ ಸೀಡ್ಸ್ ನಮ್ಮ ಶರೀರಕ್ಕೆ ಎಷ್ಟು ಒಳ್ಳೆಯದು, ಅದಾದರೂ ಯೂಸ್ ಮಾಡ್ಕೋಬೋದು. ಇಲ್ಲಾಂದರೆ ಕಾಮಕಸ್ತೂರಿ ಬೀಜ ಬರುತ್ತಲ್ಲ, ಅದನ್ನು ಇದಕ್ಕೆ ನಾವು ಯೂಸ್ ಮಾಡಿ ಹಾಕ್ಕೊಂಡ್ರೆ ಬಾಡಿ ಹೀಟ್ ಇರೋರ್ಗೂ ತುಂಬ ಒಳ್ಳೆಯದು ಇದು. ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಎರಡು ನಿಮಿಷ ಈ ಬೀಟ್ರೂಟ್ ಎಲ್ಲ ನಾವು ಡೈರೆಕ್ಟಾಗಿ ಯೂಸ್ ಮಾಡ ಮಾಡಿದ್ರೆ ಒಬ್ಬೊಬ್ಬರಿಗೆ ಪಚನ ಶಕ್ತಿ ಇದು ಆಗಲ್ಲ. ಹಾಗಾಗಿ ಒಂದು ಎರಡು ನಿಮಿಷ ಕುದಿಸ್ಕೊಂಡು ನಾವು ಮಿಕ್ಸಿಗೆ ಹಾಕ್ಕೋಬೇಕು. ನಾನು ಇಟ್ಟಿದ್ದೀನಿ ಕ್ಯಾರೆಟು ಮತ್ತು ಬೀಟ್ರೂಟ್ನ ಸ್ವಲ್ಪ ಬೇಯಿಸಿಟ್ಕೋತೀನಿ. ಇದು ನೋಡಿ ತಣ್ಣಗಾಗ್ತಾ ಇದೆ. ಇದೆ ಅದು ಮೊದಲಿಗೆ ಏನಾಯಿತು ಅಂತಂದರೆ, ನಾನು ಮೊದಲೇ ಸರಿ ಮಾಡಿಕೊಂಡಾಗ ಬೀಟ್ರೂಟ್ನೆಲ್ಲ ಬೇಯಿಸ್ದೇ ಹಾಕ್ಕೊಂಡಿದ್ದೆ. ಆವಾಗ ಮತ್ತೊಂದು ಸರಿ ನಾನು ಹೋದಾಗ ಡಾಕ್ಟ್ರ್ ಅಂದರು, ಇಲ್ಲ ಸ ಅಮ್ಮ, ಅದು ಬೀಟ್ರೂಟ್ ಎಲ್ಲ ಸ್ವಲ್ಪ ಪಚನ ಇದು ಆಗಲ್ಲ, ವಯಸ್ಸಾದವರು ಯಾರು ಬೇಕಾದರೂ ಯೂಸ್ ಮಾಡ್ಕೋಬೋದಲ್ವ, ಸ್ವಲ್ಪ ಬೀಟ್ರೂಟ್ನ ಬೇಯಿಸ್ಬಿಟ್ಟು ಹಾಕ್ಕೊಳ್ಳಿ, ತುಂಬ ಒಳ್ಳೆಯದು ಅಂತ ಹೇಳಿದ್ರು. ಬೇಯಿಸ್ತಾ ಇದ್ದೀನಿ ನೋಡಿ, ಸಾಕು. ಅದು ಈಗ ಬೆಂದಿರತ್ತೆ, ಎರಡು ನಿಮಿಷ ಆಯಿತು ಸಾಕು, ಅಷ್ಟೇ ಬೆಂದರೂ ಸಾಕು. ಈಗ ಅದು ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕೋತೀನಿ. ನೋಡಿ, ಇವಾಗ ಅದು ಕ್ಯಾರೆಟು ಮತ್ತು ಬೀಟ್ರೂಟ್ ಏನು ಬೇಯಿಸ್ಕೊಂಡಿದ್ನಲ್ಲ ಅದು ತಣ್ಣಗಾಗಿದೆ. ಈಗ ಇದಕ್ಕೆ ಇದು ರಾಗಿದೇನು ಮಾಡಿಟ್ಕೊಂಡಿದ್ವಲ್ಲ ಅದು ತಣ್ಣಗಾಗಿದೆ, ಅದನ್ನು ಒಂದು ಸ್ಪೂನು ನೋಡಿ ಅದಕ್ಕೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾವು ಡೇಟ್ಸ್ ಬರುತ್ತಲ್ಲ ಅದನ್ನು ಬೀಜ ತೆಗೆದು ಅದಾದರೂ ಹಾಕೋಬೋದು. ನಾನು ನನ್ನ ಹತ್ರ ಜೋನಿ ಬೆಲ್ಲ ಇತ್ತು, ಇದು ತುಂಬ ಒಳ್ಳೆಯದು. ಈ ಬೆಲ್ಲನೂ ನಮಗೆ ಸುಸ್ತು ಎಲ್ಲ ಕಡಿಮೆ ಮಾಡುತ್ತೆ. ಹಾಗಾಗಿ ಸ್ವಲ್ಪ ಶುಗರ್ ಇರೋರೆಲ್ಲ ಈ ಬೆಲ್ಲ ಹಾಕೋಬೇಡಿ, ಡೇಟ್ಸ್ ಹಾಕ್ಕೊಳ್ಳಿ. ಸುಸ್ತಿರೋರಿಗೆಲ್ಲ ಆದರೆ ಬೆಲ್ಲ ಹಾಕ್ಕೊಂಡು ಯೂಸ್ ಮಾಡ್ಕೋಬೋದು. ಶುಗರ್ ಇರೋರು ಯಾವುದೇ ಕಾರಣಕ್ಕೂ ಬೆಲ್ಲ ಹಾಕೋಬೇಡಿ, ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ಕೊಳ್ಳಿ. ಇಲ್ಲಾಂದರೆ ಇದು ಡೇಟ್ಸ್ ಹಾಕ್ಕೊಳ್ಳಿ, ಒಂದು ಮೂರು ಡೇಟ್ಸ್ ಹಾಕ್ಕೊಂಡು ಈಗ ಇದನ್ನ ಸ್ಮೂತಾಗಿ ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಇವಾಗ ನಾನು ನೈಸಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಅದು ಚಿಕ್ಕ ಜಾರಲ್ಲಿ ಹಾಕಿದ್ನಲ್ಲ, ಅದು ಗೋಡೆಗೆಲ್ಲ ಸಿಡ್ಕೊಂತು ಜಾಸ್ತಿ ಇದು ಆಗಿಬಿಟ್ಟು, ಅದಕ್ಕೆ ದೊಡ್ಡ ಜಾರಿಗೆ ಹಾಕ್ಕೊಂಡು ಪೇಸ್ಟ್ ಮಾಡಿಕೊಂಡೆ. ನೋಡಿ, ಈಗ ನಮ್ಮ ಸ್ಮೂತಿ ರೆಡಿ ಆಯಿತು. ಬನ್ನಿ, ಇದನ್ನ ಹೇಗೆ ಕುಡಿಯೋದು ಅಂತ ತೋರಿಸ್ತೀನಿ. ನೋಡಿ, ನಮ್ಮ ಹೆಲ್ದಿ ಸ್ಮೂತಿ. ನೋಡಿ, ಈ ಥರ ಗ್ಲಾಸ್ಗೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಬೆಳಗ್ಗೆ ನಾವು ಒಂದ್ಸರಿ ಇದನ್ನ ಕುಡಿದ್ರೆ ನಮಗೆ ತ್ರೀ ಫೋರ್ ಅವರು ಹಸಿವೇ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಸ್ವಲ್ಪ ಕುಡ್ಕೋಬೇಕು. ನೋಡಿ, ಹೇಗನ್ನಿಸ್ತು ನಮ್ಮ ಸ್ಮೂತಿ ರೆಸಿಪಿ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಇಲ್ಲದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ thank you so much.